ಚಲೋ ಇದ್ರಿ ನೀವು. ಆ ಕಡೆಯಿಂದ ಯಾವಾಗ ತಾಟುಗಳು ಬರಾಕತ್ತಿದ್ವು, ಇದು ನನ್ನ ಹಣಿ ಬರ ಸರಿ ಇಲ್ಲ ಅನ್ನೋ ಕಟ್ಟ. ಯಾಕಂದ್ರೆ ಆ ಕಡೆ ಹೋಗಕತ್ತಿಲ್ಲ. ಈ ಹೆಣ್ಮಕ್ಳ ಮುಂದ ಏನು ಹುಣಸಿಕಾಯಿ ತರಬಾರ್ದು, ಆಡೋರ್ ಮುಂದೆ ಏನಂತಿ ಹುಳಿ ತರಬಾರ್ದು. ಹಂಗ ಈಗ ಹಸ್ದವ್ರ ಮುಂದೆ ತಾಟುಗಳು ತಂದ ಮೇಲೆ ನೀವೆಲ್ಲರೂ ಆ ಕಡೆ ಹೋಗಿಬಿಡ್ತೀರಿ. ಆ ಕಡೆ ಹೋಗಿರ್ಲಿಲ್ಲ ನೀವೆಲ್ಲ ಈಗ? ಯಾಕಂದ್ರೆ ಟೈಮ್ನೇ 2:30, ಗಡಿಯಾರದಾಗ ಟೈಮ್ 2:30. ನೀವ್ ಯಾರು ಆಗಬೇಡಿ, don't worry. ನಿಮಗ್ ಗ್ಯಾರಂಟಿ ಐತಿ. ಸಿದ್ದರಾಮಯ್ಯನ ಗ್ಯಾರಂಟಿ ಅಲ್ಲ, ನಿಮಗ್ ಪ್ರಸಾದ್ ಗ್ಯಾರಂಟಿ ಐತಿ. ಅದಕ್ಕ ಇವತ್ತು ನಿಜವಾಗಲೂ ಬಹಳ ಸಂತೋಷವಾಯಿತು. ಇದು ಶ್ರಾವಣ, ಇದು ವಿಜಯದಶಮಿಯ ಮೊದಲನೇ ದಿನ. ವಿಜಯದಶಮಿ ಮೊದಲನೇ ದಿನ. ನಿಮಗೆಲ್ಲ ಮೊದಲು ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ನವರಾತ್ರಿಯ ನವದುರ್ಗೆಯರ ಪೂಜೆ ಪ್ರಾರಂಭ ಆಗ್ತದೆ. ಬಹುಶಃ ನವದುರ್ಗೆಯ ಸಂತೋಷ ಆಗ್ತಾರೆ ಗೊತ್ತಿಲ್ಲ. ನಿಮ್ಮೆಲ್ಲ ಯಡಳ್ಳಿ ಬಂಧುಗಳಿಂದ, ಗಲಗಲಿಯ ಸಹೋದರರಿಂದ ನಿಸರ್ಗ ದೇವತೆಯ ಪೂಜೆ ಆಗ್ತದೆ. ಬಹಳ ಸಂತೋಷ ಆಯ್ತು. ನಿಸರ್ಗ ದೇವತೆ. ನಾವೆಲ್ಲ ಬದುಕುವುದು, ನಾವೆಲ್ಲ ಉಳಿಯುವುದು, ಬೆಳೆಯುವುದು, ಜೀವಿಸುವುದು ನಿಸರ್ಗದೊಳಗ. ಮನುಷ್ಯ ಏನಾದರೂ ಪ್ರೀತಿಸದೆ ಹೋದರೆ ನಡೆದಿತ್ತು, ಪ್ರಕೃತಿಯನ್ನು ಮಾತ್ರ ಅವಶ್ಯ ಪ್ರೀತಿಸಬೇಕು. ಈ ಒಂದು ನಿಟ್ಟಿನೊಳಗ ಮೂರು ತೀಗಳು ಬರ್ತಾವ. ಮೂರು ತೀಗಳು. ಒಂದು ಪ್ರಕೃತಿ, ಇನ್ನೊಂದು ಸಂಸ್ಕೃತಿ, ಮತ್ತೊಂದು ವಿಕೃತಿ. ಇದೇನು ಹೇಳಾಕತ್ತೀರಿ? ಹಬ್ಬಗಳು ತರಬೇಕು, ಮೊದಲ ಹೊಟ್ಟೆ ಹಸ್ತೈತಿ, ಏನೈತಿ ಅಂತ ತನಾಗ್ತಿರ್ಬೇಕು, ಮಂಜಾಳ ಕೊಟ್ಟಾಳ. ಪ್ರಕೃತಿಯನ್ನ ನಾವು ಎಲ್ಲ ಪ್ರೀತಿಸ್ಬೇಕು. ಹೇಗೆ ಹೇಳ್ಬೇಕಂದ್ರೆ ಉದಾಹರಣೆ, ಒಂದು ಕಬ್ಬಿದೆ, ಬಹಳ ಚಲೋ ರಸಕಬ್ಬು ಆಗಿರ್ತಕ್ಕಂಥ ಕಬ್ಬಿದೆ. ಬಾಯಿಯೊಳಗೆ ಹಲ್ಲು ಗಟ್ಟಿದ್ದು ಅಂದ್ರ, ತಿನ್ನತಕ್ಕಂತ ಆಸೆ ಇದ್ರ ಕಬ್ಬನ್ನು ತಿನ್ನಬೇಕು. ಕಬ್ಬು ತಿಂದು ರಸ ನುಂಗಬೇಕು. ಅದು ಪ್ರಕೃತಿನ ಪ್ರೀತಿ ಮಾಡಿದ ಹಾಗೆ. ಬೇಡ ಬಿಡಪ್ಪ, ಬಾಯೊಳಗೆ ಹಲ್ಲು ಹೋಗ್ಯಾವು, ಅದು ತಿನ್ನು ಪವರ್ ನಡ್ತಕ್ಕಿಲ್ಲ ಅಂದ್ರ ಏನ್ ಮಾಡಬೇಕು? ಕಬ್ಬಿನ ಹಾಲನ್ನು ಕುಡಿಬೇಕು. ಆಲ್ಕೋಹಾಲ್ ಅಲ್ಲ, ಕಬ್ಬಿನ ಹಾಲು ಕುಡಿಬೇಕು. ಅದು ಪ್ರಕೃತಿ. ಇನ್ನೊಂದು ಸಂಸ್ಕೃತಿ, ಕಬ್ಬಿನ ಹಾಲ ಸಂಸ್ಕೃತಿ. ಇದನ್ನೆಲ್ಲ ಬಿಟ್ಟು ಬಹಳ ಮಂದಿ ಯಾಕಡೆ ಹೊಂಟಾರ ಅಂದ್ರ ವಿಕೃತಿ ಕಡೆಗೆ ಹೊಂಟಿದಾರ. ಕಬ್ಬನ್ನು ತಿನ್ನಂಗಿಲ್ಲ, ಕಬ್ಬಿನ ಹಾಲು ಕುಡಿಯಂಗಿಲ್ಲ. ಅದನ್ನ ಬಹಳ ದಿವಸ ಸದೆ ಇಟ್ಟು, ಬಹಳ ದಿವಸ ಅದನ್ನ ಹುಡುಗಿಟ್ಟು, ಬಹಳ ಕೆಡಿಸಿ, ಅದನ್ನ ಆಮೇಲೆ ಏನ್ ತಯಾರು ಮಾಡ್ತಾರೋ? ಆಲ್ಕೋಹಾಲ್. ಒಳಗೆ ಸೇರಿದರೆ ಗುಂಡು, ಹೊರಗೆ ಬರುವ ನುಡಿಗಳು, ಅದನ್ನು ಬಹಳ ಮಂದಿ ಪ್ರೀತಿ ಮಾಡ್ತಾರೆ. ಈ ಆಲ್ಕೋಹಾಲ ಅದು ವಿಕೃತಿ, ಅದನ್ನು ಪ್ರೀತಿ ಮಾಡಬಾರ್ದು. ಅದಕ್ಕೆ ಪ್ರಕೃತಿ ಬಹಳ ನಮಗೆ ದೇಣಿಗೆಯನ್ನು ಕೊಡ್ಕೊತ ಬಂದಿದೆ. ಪ್ರಕೃತಿಯನ್ನು ನಾವೆಲ್ಲ ಪ್ರೀತಿ ಮಾಡಬೇಕು. ಇದೀಗ ನಮ್ಮ ಸಹೋದರ ಇರ್ತಕ್ಕಂಥ ಪ್ರಾಸ್ತಾವಿಕ ನುಡಿಗಳು ಹೇಳ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರಾದ ಗೋಳಿಪಲ್ಲಿ ಸಹೋದರ ಅವರು ಈ ನಿಸರ್ಗದ ಬಗ್ಗೆ ನಿಮ್ಗೆಲ್ಲ ಹೇಳಿದ್ದಾರೆ. ನಾವೆಲ್ಲ ಬಿದಿರಿ ಶ್ರೀಗಳ ಸನ್ನಿಧಾನದೊಳಗ ನಿಮ್ಮೆಲ್ಲರ ಭಕ್ತಿಯ ಸಹಯೋಗದೊಳಗ ನಿಸರ್ಗದಲ್ಲಿ ಸದ್ಭಾವನಾ ಗೋಷ್ಠಿ ಮಾಡ್ತಾ ಇದ್ದೆವು. ಯಾಕೋ ಏನೋ ಬಹಳ ವರ್ಷ ಅದು ನಿಂತು ಬಿಡ್ತಿ. ಒಂದ್ ಮಾತ ನಿಮ್ಗೆಲ್ಲ ಹೇಳ್ತೇನೆ ಬಂಧುಗಳೇ, ಪೂಜ್ಯ ಅಪ್ಪಗಳು ಹೇಳ್ತಿದ್ರು, ನಾವು ಕರ್ನಾಟಕದವ್ರು ಹೆಂಗಂದ್ರ ನಾವೆಲ್ಲ ಆರಂಭ ಸೂರರು, ಬಹಳ ಚಲೋ ಅದ್ದೂರಿಯಾಗಿ ಪ್ರಾರಂಭ ಮಾಡ್ತೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಾಕ ಸ್ವಲ್ಪ ಹಿಂಜರಿಕೆ ಮಾಡ್ತೀವಿ. ಇವತ್ತು ಸುದೈವ ಏನೋ ಮತ್ತೆ ಇವತ್ತು ಪ್ರಾರಂಭವಾಗಿದೆ. ನಿಮ್ಮೆಲ್ಲರ ಆ ಸದ್ಭಾವನಾ ಗೋಷ್ಠಿಯ ಒಂದು ನಿಟ್ಟಿನೊಳಗ ಇವತ್ತು ಈ ಉತ್ತರಿ ಮಳೆಯ ಒಂದು ಶುಭ ಸಂದರ್ಭದೊಳಗ ಪ್ರಾರಂಭ ಏನ್ ಮಾಡಿದಿರಿ, ಬಹಳ ವರ್ಷದಿಂದ ಪ್ರಾರಂಭ ಮಾಡಿದಿರಿ. ಬಹಳ ಸಂತೋಷ ಏನಂತ ಕೇಳಿದ್ರ ನೀವೆಲ್ಲಾ ಕೂಡಿದಿರಿ. ಈ ನಿಸರ್ಗದಲ್ಲಿ ಬಹುಶಃ ಇಷ್ಟೊಂದು ಏನೂ ಇದ್ದಿದ್ದಲ್ಲ ಮೊದಲ. ಇಲ್ಲಿ ಸತತ 3 ಅನುಷ್ಠಾನಗಳಾಗ್ಯಾವ. ಮಲ್ಲಯ್ಯನ ಕೊಳದೊಳಗ 3 ಅನುಷ್ಠಾನಗಳಾಗಿದಾವು. ಅವಾಗ ನಡೀತಕ್ಕಂಥ ಮಲ್ಲಯ್ಯನೇ ಬೇರೆ, ಈಗ ಮಲ್ಲಯ್ಯನನ್ನು ನೀವೆಲ್ಲ ಬಹಳ ಸುಧಾರಣೆ ಮಾಡಿದ್ರಿ, ಬಹಳ ಚೆನ್ನಾಗಿ ಇಟ್ಟಿದ್ದೀರಿ. ಮೊದಲು ಮೊದಲು ನಾ ಬಂದೆ ಅನುಷ್ಠಾನಕ್ಕೆ ಬಂದಾಗ ಒಳಗೆ ಹೋಗಿ ನೋಡತ್ತನ ಒಟ್ಟು ಎಲ್ಲ ನನಗೆ ದಾಳಿ ಮಾಡಿದ್ವು. ಏನ್ರಿ ಅವು? ಕನಕಪ್ಪನಿ. ನನ್ನ ಸೇವಕರಂದ್ರು, ಏನ್ರಿ ಅಂದ್ರೆ ಅಂತ ಗಬ್ಬು ವಾಸನೆ ಐತಿ, ಇಲ್ಲಿ ಹೆಂಗ ಅನುಷ್ಠಾನ ಮಾಡತ್ತಂದ್ರು. ಮಲ್ಲಯ್ಯನ ಕದ್ರ ಸುಮ್ಮನೆ ಗಬ್ಬು ವಾಸನೆ ಎಲ್ಲ ಹೋಗತಿ, ಚಲೋ ವಾಸನೆ ಬರ್ತೈತಿ ತನ್ಯ. ಸುಗಂಧದಿಂದ ವಾಸನೆ ಬರ್ತೈತಿ, ಅಗರಬತ್ತಿಯಿಂದ ವಾಸನೆ ಬರ್ತೈತಿ. ಅದಕ್ಕಿಂತ ಮುಖ್ಯವಾಗಿ ಪೂಜೆ ಪುನಸ್ಕಾರ ಜಪ ಮಾಡೋದ್ರಿಂದ ಎಲ್ಲಾ ವಾಸನೆ ಹೋಗತಿ, ಸುಗಂಧ ವಾಸನೆ ಬರ್ತೈತಿ. ಅಂತ ಮಲ್ಲಯ್ಯನನ್ನ ನೀವೆಲ್ಲ ಆರಾಧನೆ ಮಾಡ್ಕೋತ ಬಂದಿದ್ದೀರಿ. ಬಹಳ ಸಂತೋಷ ಏನಂದ್ರ ಇವತ್ತು ವಿಜಯದಶಮಿ ಮೊದಲನೇ ದಿನ ತಾವು ಅಚಾನಕವಾಗಿ ಎಲ್ಲರನ್ನ ಕರೆಸಿದಿರಿ. ಅದು ವಿಶೇಷವಾಗಿ ಇದನ್ನ ಬಹಳ ಸಂಚಾಲನೆ ಮಾಡ್ತಕ್ಕಂಥ, ಯಾವ್ದಾದ್ರು ಒಂದು ಕಾರ್ಯರೂಪಕ್ಕೆ ತರ್ತಕ್ಕಂಥ, ಅದಕ್ಕೊಂದು ರೂಪ ತರ್ತಕ್ಕಂಥ ಶಕ್ತಿ ಯಾರಾಗಿದಾರೆ ಅಂದ್ರೆ ಸನ್ಮಾನ್ಯ NS Golipalli ಅವರಿಗೆ. ಅದು ಅತಿ ಕಡಿಮೆ ಖರ್ಚಿನೊಳಗ, ಕಡಿಮೆ ಖರ್ಚಿನ ಪ್ರಚಾರ ಆಗ್ಬೇಕು, ಪ್ರಸಾರ ಆಗ್ಬೇಕು. ನಮ್ಮ ಪತ್ರಿಕಾ ಮಾಧ್ಯಮವನ್ನು ಕರೆಸಿ ಇದು ನಿಸರ್ಗ ಅಂದ್ರೆ ಏನು, ಮಲ್ಲಯ್ಯನ ಕೊಳ ಅನ್ನೋದು ಗೊತ್ತಿರಕ್ಕಿಲ್ಲ. ಬಹಳ ವಿಶೇಷ ಇರತಕ್ಕಂಥ ಇದು ಸ್ಥಳ. ಇನ್ ನಿಮಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಪ್ರತಿ ವರ್ಷ ನೀವು ಕರೀಲಿಕ್ಕಂದ್ರೆ ಬರ್ತಾನ. ನಮ್ಮ ಸೋಮಯ್ಯ ಸ್ವಾಮಿಗಳು, ಶಂಕರಪ್ಪ ಶೆಟ್ಟರು, ಆಮೇಲೆ ನಮ್ಮ BC ಅವರು, ಮಠಪತಿ ಸದಸ್ಯ ಸ್ವಾಮಿಗಳು, ರಾಚಯ್ಯ ಸ್ವಾಮಿಗಳು ಎಲ್ಲಾರು ಬಂದರು. ಅಜ್ಜಾರ್ ನಿಮ್ ಬರ್ತೀವಿ ಅಂದ್ರ ಬರ್ತೀವಿ ಅಂತಂದ್ರೆ ಮತ್ತೆ ಏ ಇಲ್ರಿ ಬಿಡ್ರಿ, ಮೊನ್ನೆ ಎಲ್ಲ ಮುಗಿದ್ಬಿಟ್ಟೈತಿ, ಏನೆಲ್ಲ ಆಗಿಬಿಟ್ಟೈತಿ, ಇನ್ನೆಲ್ಲ ನಾ ಎಲ್ಲ ಚೋಳಂಗಿ ಯಾಕೆ ಬರ್ತಿ ಬೇಡಪ್ಪ ಅಂತನ್ನೆ. ಇದೀಗ ಹೇಳಿದ್ರಲ್ಲ, ಮೂರ್ತಿ ಕೊಳ ಬಗ್ಗೆ ಅಧ್ಯಕ್ಷರು ಹೇಳಿದ್ರು. ಇಲ್ಲ, ನಾವು ಪರು ಇಟ್ಟಿದ್ರಿ, ಅದಕ್ಕೆ ನಿಮ್ಗೆ ಕರಿಯಾಕ ಬರ್ತೀವಿ ಹೇಳಕ್.
ಶ್ರೀಶೈಲವಾಸ ಶ್ರೀ ಮಲ್ಲಿಕಾರ್ಜುನ ಶರಣೆಂದು ನಮಿಸುವೆ ನಾವು ನಿನಗೆ, ದೇವ ಶರಣೆಂದು ನಮಿಸುವೆ ನಾವು ನಿನಗೆ. ಶ್ರೀಶೈಲವಾಸ ಶ್ರೀ ಮಲ್ಲಿಕಾರ್ಜುನ ಶರಣೆಂದು ನಮಿಸುವೆ ನಾವು ನಿನಗೆ, ದೇವ ಶರಣೆಂದು.
ಯಾರದಿಲ್ಲ ಹೌದಲ್ಲ ಮನೆಯವನ ಆರಾಮದಿಲ್ಲ ಪ್ರಸಾದ ಬಂದಿಲ್ಲ ನಿಮ್ಗೆ? ಯಾಕ ಪ್ರಸಾದ ಮಾಡಿ ಸಾವಕಾಶ.
ಪಾಂಡವರ ಕಾಲಿನಲ್ಲಿ.
ನಮ್ಮ ಮನ್ಯಾಗ ಮಾಡ್ತಾನೆ ಸಮಾಧಿ ಬಿಟ್ಟು ಹೋಗಪ್ಪ ಹಳಳೆ ಅನಿವಾರ್ಯ ಐತಿ ನನಗೆ. ಅಲ್ಲಿ ಬಸವನ ಕಾಯಾಗರ ನಮ್ಮ ಸಂಘರ್ಕಾರ ಕೊಡ್ರಿ. ಶ್ರೀಶೈಲ ಭ್ರಮರಾಂಬರ ಅಡಿದಾವರಿಗೆ ಭಕ್ತಿಯ ನಮನಗಳು ಸಲ್ಲಿಸ್ತೇನೆ. ನನ್ನ ಲಿಂಗೈಕ್ಯ ಆರಾಧ್ಯಗಳಿಗೂ ಕೂಡ ಭಕ್ತಿಯ ಪ್ರಣಾಮಗಳು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯರಿಗೂ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸ್ತೇನೆ. ಹಾಗೆ ಈಗ ಯಡಳ್ಳಿ ಗ್ರಾಮದ ಎಲ್ಲ ಅವರಿವರನ್ನದ ಎಲ್ಲ ಹಿರಿಯರಿಗೂ ಮಾತೆಯರಿಗೂ ವಂದಿಸ್ನು. ಇವತ್ತಿನ ದಿವಸ ಪ್ರತಿ ವರ್ಷ ಏನ್ ಮಾಡ್ತಾರಂದ್ರ ಉತ್ತರಿ ಮಳೆ ಅರ್ಧ ಗರಿದಿತ್ಲ ಅವಾಗ ಒಂದು ಮಲ್ಲಯ್ಯನ ಸೇವಾ ಸಮಿತಿಯವರು ಪ್ರತಿ ವರ್ಷ ಇಲ್ಲಿ ಆರಾಧನೆ ಮಾಡ್ತಾರೋ. ಅರ್ಚನಾ ಅರ್ಪಣ ಅನುಭವ ಮಾಡುವಂತದ್ದು ಅವ್ರು ಮಾಡೋದಕ್ಕೆ ನಾವು ಸ್ವಲ್ಪ ಗಲಗಲಿ ಗ್ರಾಮಸ್ಥರು, ಯಡಳ್ಳಿಯವರು, ಸುತ್ತಮುತ್ತಲ ಎಲ್ಲರೂ ಕೂಡಿ ಇನ್ನು ಮೇಲಿಂದ ಈ ವರ್ಷದಿಂದ ಏನೊಂದ ನಾವು ಸಂಕಲ್ಪ ಮಾಡಿದ್ವಿ ಅಂದ್ರ ಸ್ವಲ್ಪ ಪ್ರಚಾರ ದೃಷ್ಟಿಯಿಂದ ಮಲ್ಲಯ್ಯನ ಒಂದು ಸುಂದರವಾದ ಪರಿಸರ ಸುದ್ದಿ ಮಾಧ್ಯಮದ ಮೂಲಕ ಈ ಭಾಗದಾಗ ಹೋಗ್ಲಿ. ಮುಂದಿನ ಸರ್ತಿ ನಾವೇನ್ ಮಾಡಿದ್ವಪ್ಪ ಅಂದ್ರ ಹೆಚ್ಚು ಹೆಚ್ಚು ಜನಗಳನ್ನ, ಸಂಗೀತಗಾರರನ್ನ, ಭಜನಾ ಮಂಡಳಿಯವ್ರನ್ನ, ಕಲಾವಿದರನ್ನ, ಕವಿಗಳನ್ನ, ಸಾಹಿತಿಗಳನ್ನ ಕರೆಸಿ ಶ್ರೀಗಳ ಸಾನ್ನಿಧ್ಯದೊಳಗ ನಾವು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡ್ಬೇಕಂತ ಆಸೆ ಪಟ್ಟಿವು. ಅದಕ್ಕೆ ಮಲ್ಲಯ್ಯನ ಆಶೀರ್ವಾದ ನಮ್ಗೈತಿ. ಬಹಳ ವರ್ಷದ ಕೆಳಗಡೆ ಇದ ಕ್ಷೇತ್ರದೊಳಗೆ ನಾವು ನಿರಂತರ 14 ವರ್ಷಗಳವರೆಗೆ ನಿಸರ್ಗದಲ್ಲಿ ಸದ್ಭಾವನಾ ಗೋಷ್ಠಿ ಅನ್ನುವಂತ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದು. ಕಾರಣಾಂತರಗಳೇ 8-10 ವರ್ಷದಿಂದ ನಿಂತಿತ್ತು. ಈ ವರ್ಷದಿಂದ ಮಲ್ಲಯ್ಯ ಮತ್ ನಮಗ ಆಶೀರ್ವಾದ ಮಾಡಾನು. ಅದನ್ನ ಜನವರಿ ಒಳಗ್ ಮಾಡ್ತಿದ್ವು. ಇದನ್ನ ಈಗ ಉತ್ತರಿ ಅರ್ಧಗಳ ಮ್ಯಾಲ ಅಂದ್ರೆ ದಸರೆಯ ಒಂದ್ ಇವತ್ತು ಘಟ್ಟ ಹಾಕೋದು ದಿನ, ಘಟ್ಟದ ದಿನ ಇವತ್ತ. ಪ್ರತಿ ವರ್ಷದ ಮ್ಯಾಲ ಹೆಚ್ಚು ಹೆಚ್ಚು ವಿಜೃಂಭಣೆಯಿಂದ ಹೆಚ್ಚು ಜನರಿಗೆ ಪರಿಚಯ ಮಾಡೋದ್ರ ಮುಖಾಂತರ ಈ ಸುಂದರ ಪರಿಸರವನ್ನು ನೋಡುವಂತ ಅವಕಾಶವನ್ನು ಈ ಭಾಗದ ಸದ್ಭಕ್ತರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಶ್ರೀಗಳು, ನಾವು, ನೀವು ಹಾಗೂ ಯಡಳ್ಳಿ ಎಲ್ಲ ಸಮಾಜದ ಸದ್ಭಕ್ತರು ನಮಗ ರಿಕ್ವೆಸ್ಟ್ ಮಾಡ್ಯಾರು. ಮುಂದಿನ ಸತ್ಯ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿದಕ್ಕೆ ಅವರಿಗೆ, ನಿಮ್ಗ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಯಡಳ್ಳಿ ಗ್ರಾಮದ ಹಿರಿಯರಿಗೆ, ಸದ್ಭಕ್ತರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಸವನವರು ಒಂದು ವಚನ ಬಹಳ ಸುಂದರವಾಗಿ ಹೇಳ್ತಾರೆ. ಬಸವಾದಿ ಶಿವಶರಣರ ವಚನಗಳು ಏನದಾವು, ಆಮೇಲೆ ವಾಲ್ಮೀಕಿ ಮಹರ್ಷಿಗಳು ಹೇಳಿರುವಂತ ರಾಮಾಯಣದಲ್ಲಿರುವಂತಹ ಘಟನೆಗಳು ಏನದಾವು, ಹೇಮರೆಡ್ಡಿ ಮತ್ತು ವೇಮನ ಮಹರ್ಷಿಗಳು, ವೇಮನ ಯೋಗಿಗಳು ಹೇಳಿರುವಂತ ವಚನಗಳು ಏನದಾವು, ದಾಸರು, ಸಂತರು, ಮಹಾತ್ಮರು ಹೇಳುವಂತ ವಚನಗಳು ನಮ್ಮ ಬದುಕಿಗೆ ಅವು ದಾರಿ ದೀಪ ಇದ್ದಂಗ. ಒಬ್ಬ ಕವಿ ಬಹಳ ಚಂದ ಹೇಳ್ತಾನೆ. ಏನ್ ಹೇಳ್ತಾನಂತಂದ್ರೆ, ಒಂದು ದಿನವನ್ನ ಬೆಳಗಲಿಕ್ಕೆ ಒಬ್ಬ ಸೂರ್ಯ ಸಾಕು, ಒಂದು ರಾತ್ರಿಯನ್ನ ಬೆಳಗಲಿಕ್ಕೆ ಒಬ್ಬ ಚಂದ್ರ ಸಾಕು. ಹಾಗೆ ನಮ್ಮ ಬದುಕನ್ನ ಬೆಳಗಲಿಕ್ಕೆ ಸಂತರ, ಮಹಾತ್ಮರ, ಶರಣರ ಒಂದು ವಚನದ ಸಾಲು ಸಾಕು ಅನ್ನುವಂತ ಮಾತು. ಬರೇ ಒಂದು ಹೇಳುವಂತ ಒಂದು ವಚನದ ಸಾಲು ಎಷ್ಟು ಸರಳ ಐತ್ರಿ. ಅಂತರಂಗ ಬಹಿರಂಗ ಶುದ್ಧಿ ಕೂಡಲ ಸಂಗಮ ದೇವರ ಒಲಿಸೋಪರಿ. ಹೇಳಾಕ್ ಬಹಳ ಸರಳ ಇದು, ಹೇಳಾಕ ಬಹಳ ಸರಳ. ಆದ್ರೆ ನಾವು ಹೊರಗೆ ಬೇರೆ ಇರ್ತೇವೆ, ಹೊರಗೆ ನಮ್ಮ ಮುಖೋಳ ಬೇರೆ ಇರ್ತಾವ, ನಮ್ಮ ಒಳಗಿನ ಮನಸ್ಥಿತಿನೇ ಬೇರೆ ಇರ್ತೈತಿ. ನಾವು ಪರಮಾತ್ಮನ ಕಡೆ ಹೋಗ್ಬೇಕು. ಇನ್ ನೀವೆಲ್ಲ ಇಲ್ಲಿ ಮಲ್ಲಯ್ಯನ ಒಂದು ಸನ್ನಿಧಾನದಲ್ಲೇ ರೀ. ಪರಮಾತ್ಮನ ಕಡೆ ನಾವು ಯಾವಾಗ ಸಮೀಪ ಆಗ್ತೇವಿ, ನಾವು ಭಜನೆ ಮಾಡ್ತೀವಿ, ಸತ್ಸಂಗ ಮಾಡ್ತೀವಿ, ಜಪ ಮಾಡ್ತೀವಿ, ತಪ ಮಾಡ್ತೀವಿ, ಏನ್ ಅನುಷ್ಠಾನ ಮಾಡ್ತೀವಿ, ಏನೆಲ್ಲ ಮಾಡಿದ್ರೂ ಕೂಡ ಅಂತರಂಗ ಶುದ್ಧಿ ಇರ್ಲಿಲ್ಲ ಅಂತಂದ್ರ ಭಗವಂತನ ಕಡೆ ಹೋಗಾಕ ಸಾಧ್ಯವಿಲ್ಲ. ಇದ್ ನೆನ್ಪಿಟ್ಕೊಳ್ರಿ ನೀವು. ಒಳಗ್ ಶುದ್ಧ ಬೇಕ. ಈಗ ಗಿಡ ಮ್ಯಾಗ ಫಲ ಕೊಡತೈತಂದ್ರ ನಾವ್ ನೀರ್ ಎಲ್ಲ ಹಾಕ್ತಿವ್ರಿ, ನೀರ ಗೊಬ್ಬರ ಅದಕ್ ಬೇಕಾಗಿದ್ದೆಲ್ಲ ಕೆಳಗ್ ಹಾಕ್ತಿವಿ. ಕೆಳಗ್ ಹಾಕಿದ ರೂಟ್ ಅಂದ್ರೆ ಬೇರ್ಗಳಿಗೆ ನಾವು ಸರಿಯಾಗಿ ಪೋಷಣೆ ಮಾಡಿದ್ರೆ ಮ್ಯಾಗ ಅದೇನ್ ಮಾಡ್ತೈತಿ, ಒಳ್ಳೆ ಫಲ ಕೊಡ್ತೈತಿ. ಮತ್ ಕೆಳಗ ಸರಿ ಇಲ್ಲ ಅಂದ್ರ ಮ್ಯಾಗ ತಗೊಂಡ್ ಏನ್ ಮಾಡೋದು? ಹಂಗ ನಾವು ಮ್ಯಾಗ ಚಲೋ ಅದೀವಿ, ಅದ್ರ ಒಳಗ ಭಯ ಐತಿ, ಒತ್ತಡ ಐತಿ, ತಳಮಳ ಐತಿ, ಕೋಪ ಐತಿ, ಮಾತ್ಸರ ಐತಿ, ಹೊಟ್ಟಿ ಕೆಚ್ಚೈತಿ, ಒಂಥರ ಏನೇನೋ ಅದಾವ. ಅವನ್ನೆಲ್ಲ ನಾವು ಮೀರಿ ನಿಲ್ಲಬೇಕಾಗಿತ್ತಂದ್ರ ಗುರುಗಳ ಆಶೀರ್ವಾದ ಬೇಕು. ಗುರುಗಳ ಅಂದ್ರೆ ಯಾರು? ಗುರು ಅಂದ್ರೆ ಯಾರು? ಶರಣರು ಬಾಳ ಹೇಳ್ತಾರ, ಗುರು ಅಂತಂದ್ರ ಮಡಿವಾಳ. ಗುರು ಅಂದ್ರ ಮಡಿವಾಳ. ಮಡಿವಾಳ ಅಂತ ನೀವು ಅಗಸರತೆಯನ್ನು ಕರಿತಿರಲ್ಲ. ಏನ್ ಮಾಡ್ತಾರ ಅವರು? ಬಟ್ಟೆ ಮೊದಲಿನ ಕಾಲಿಗೆ ಯಾರೋ ಎಲ್ಲ ಈಗ ವಾಷಿಂಗ್ ಮಷಿನ್ ಬಂದಾವ. ಮೊದಲು ಏನ್ ಮಾಡ್ತಿದ್ರು ಅವ್ರ ಎಲ್ಲ ಅನುಕೂಲಸ್ಥರು ಅಗಸರ ಕಾಯಿ ಬಟ್ಟೆ ತೊಳ್ಯಾಕ ಕೊಡ್ತಿದ್ರು. ಅವರೆಲ್ಲ ಹೋಗಿ ಬಟ್ಟೆ ತೊಳೆದ್ ಬರ್ತಿದ್ರು. ಬಟ್ಟೆ ಏನ್ ಮಾಡ್ತಾರ ಅಂದ್ರ ಸಬಕಾರದಾಗೆಲ್ಲ ನೆನೆ ಇಟ್ಟ ಕಲ್ಲಿಗೆ ಬಡಿತಾನ ನಾವು. ಆ ಬಟ್ಟೆಯನ್ನ ಕಲ್ಲಿಗೆ ಬಡಿಬೇಕಂತಂದ್ರ ಬಟ್ಟೆ ಮ್ಯಾಗ ಅವಂಗ ಸಿಟ್ಟು ಇರಂಗಿಲ್ಲ. ಬಟ್ಟೆ ಒಳಗೆ ಇರುವಂತ ಹೊಲಸು ಏನಿರ್ತದೆ, ಕಳೆ ಇರ್ತದೆ, ಅದನ್ನ ತೆಗ್ಯಾಕ ಕಳಕಳಿಯಿಂದ ಅದೇನ್ ಮಾಡಿದ್ ಬಟ್ಟೆ ತಗೊಂಡು ಬಡಿತಾನೋ. ಯಾವಾಗ ಬಡಿತಾನೋ ಪೆಟ್ಟ ಆಗ್ತದಂತಲ್ಲ, ಅದರಿಂದ ಹೊಲಸ ಹೊರಗೆ ಹೋಗ್ತತಿ. ಹಂಗ ಗುರುಗಳೇನ್ ಮಾಡ್ತಾರಂದ್ರ ನಮ್ಮ ಅಂತರಂಗದಲ್ಲಿರುವಂತ ಅಜ್ಞಾನ, ಭಯ, ನಮ್ಮಲ್ಲಿರುವಂತ ಒಂದು ತಳಮಳ, ನಮ್ಮಲ್ಲಿರುವಂತ ದುರ್ಗುಣಗಳು, ದುರ್ಭಾವಗಳು, ಕೆಟ್ಟ ಗುಣಗಳೆಲ್ಲ ತಮ್ಮ ಹಸ್ತವನ್ನ ಮಸ್ತಕದ ಮೇಲಿಟ್ಟು ಗುರುಗಳಲ್ಲಿ ಎಂತಾ ಶಕ್ತಿ ಐತೆ ಅಂತಂದ್ರ ಬರೇ ಹಸ್ತ ಮಸ್ತಕ ಸಂಯೋಗ ಮಾಡಿದ್ರ ನಮ್ಮೊಳಗಿರುವಂತ ಅಜ್ಞಾನ ಎಲ್ಲ ಸುಟ್ಟು ಹೋಗುವಂತ ಶಕ್ತಿ ಯಾರಿಗೆ ಐತಂದ್ರ ಅದು ಗುರುಗಳಿಗಿದೆ. ಅಂತ ಗುರುಗಳಿಗೆ ನಾವು ಸಮರ್ಪಣೆ ಆಗ್ಬೇಕು. ಸೊ ರಾಮಕೃಷ್ಣ.